ಜನ ನಾನೇ ಉರುಳುಗಲ್ಲಿಗೆ ಮೂಲ ಸೌಕರ್ಯ ಕೊಡಿ ಅಂತ ಹೇಳಿದ್ಬಿಟ್ರೆ ಮೂಲ ಎತ್ತಂಗಡಿ ಮಾಡಬೇಕಂತ ಯಾರಿಗೂ ಹೇಳಿದ್ದಿಲ್ಲ. ನಾನು ಜಾರ್ಜ್ ಹತ್ರ ಮಾತಾಡಿದ್ದೀನಿ, ಆಮೇಲೆ ನಮ್ಮ ಅರಣ್ಯ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ, ಈಶ್ವರ್ ಖಂಡ್ರೆ ಹತ್ರ ಮಾತಾಡಿದ್ದೀನಿ, ಮೂಲ ಸೌಕರ್ಯ ಕೊಡ್ಬೇಕಂತೇಳಿ. ಜಾರ್ಜ್ ಅವರು ಪೈಪ್ ಮೂಲಕ ಕರೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡೋಣ, ಎಷ್ಟು ಬೇಕಾದ್ರೂ ಕೊಡಿ ಅಂತ ಅವರು ಅಧಿಕಾರಿಗಳು ಹೇಳಿದ್ದಾರೆ. ಇವರು ನಾನು ಕ್ಲಿಯರೆನ್ಸ್ ಮಾಡ್ಕೊಡ್ತೀನಿ, ಅವ್ರಿಗೆ ರಸ್ತೆ ಕೊಡಿ ಅಂತ ಹೇಳಿದ್ದಾರೆ. ನಾನೇ ಅದ್ರ ಆದ ನಂತರ ಡಿ ಸಿ ಅವ್ರನ್ನ ಆ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಹೇಳಿದ್ದೀನಿ, ಇವರಿಗೆ ಮೂಲ ಸೌಕರ್ಯ ಕೊಡಬೇಕು, ಯಾರನ್ನೂ ಎತ್ತಂಗಡಿ ಮಾಡಂಗಿಲ್ಲ ಅಂತಲೂ ಸಹ ಹೇಳಿದ್ದೇನೆ. ಇಷ್ಟೆಲ್ಲ ಆದ್ರೂ ಯಾರೋ ಒಬ್ಬ ಬಿಜೆಪಿಯವರು ಅಪಪ್ರಚಾರ ಮಾಡಿದ್ದಾರೆ. ಅದರಲ್ಲಿ ಒಂದು ನಾಲ್ಕು ಜನ ನನಗೆ ಹೊರಗಡೆ ನಮಗೆ ನಮಗೆ ಅಲ್ಲಿ ಇರ್ಲಿಕ್ಕಾಗೋದಿಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಿ ಅಂತಲೂ ಹೇಳಿದ್ದಾರೆ. ಆದರೆ ನಾವು ಅವರಿಗೆ ಎಲ್ಲೂ ಇದು ಮಾಡ್ಲಿಕ್ಕೆ ಜಾಗ ಇಲ್ಲ, ಅವ್ರು ಅಲ್ಲೇ ಇರಬೇಕು, ಅಲ್ಲೇ ಬದುಕಬೇಕು, ಅಲ್ಲೇ ಸೌಕರ್ಯ ಕೊಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕೆ ಸಂಪೂರ್ಣವಾದಂಥ ರಾಜ್ಯ ಸರ್ಕಾರದವರು ಸಹ ಸಹಕಾರ ಕೊಟ್ಟಿದ್ದಾರೆ, ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ. ಸುಮ್ಮನೆ ಒಂದು ಗುಮ್ಮ ಕೂರ್ಸಕ್ ಮಾಡಿದ್ದಾರೆ, ಇದೆಲ್ಲ ಶುದ್ಧ ಸುಳ್ಳು. ನಾನೇ ಸ್ವತಃ ಹೋಗಿ ಡಿ ಸಿ ಅಧಿಕಾರಿಗಳನ್ನ ಕರೆದು ಅಲ್ಲಿ ಭೇಟಿ ಮಾಡಿ ಅವರಿಗೆಲ್ಲ ಸೌಕರ್ಯಗಳು ಕೊಡ್ಬೇಕಂತ ನಾನೇ ಹೇಳಿದ್ದೀನಿ. ಯಾರೋ ಬಿಜೆಪಿಯವರು ಸ್ವಲ್ಪ ಸಣ್ಣ ಸುದ್ದಿ ಮಾಡಿದ್ದಾರೆ, ನನ್ನ ಲೆಟ್ರಲ್ಲಿ ನೀವು ನೋಡ್ಬೇಕು, ಅದ್ರಲ್ಲಿ ಏನಿದೆ ಅಂದ್ರೆ ಅವರಿಗೆ ಮೂಲ ಸೌಕರ್ಯಗಳನ್ನ ಒದಗಿಸಿ ಅಂತ ಕೊಟ್ಟಿದ್ದೀನಿ. ಅವ್ರು ಎಲ್ಲೂ ಗಡೀಪಾರು ಮಾಡಿ ಅಂತ ಏನು ಹೇಳಿಲ್ಲಲ್ಲ, ಲೆಟ್ರಲ್ಲಿ ನೋಡ್ಬೇಕು. ಅವ್ರು ಹೇಳಿದ್ದು ಸಹ ಅವರಿಗೂ ಇಲ್ಲ, ನಿಮ್ಗೆ ಎಲ್ಲೂ ಕಳ್ಸಕ್ಕಾಗಲ್ಲ, ಎಲ್ಲೂ ಬೇರೆ ಕಡೆ ಹೋಗಕ್ಕಾಗಲ್ಲ, ನಿಮ್ಮ ಜನ್ಮ ನೀವು ಹುಟ್ಟಿ ಬದುಕಿದ್ದೆ ಅಲ್ಲಿ, ಅಲ್ಲೇ ಇರಬೇಕು, ಅಲ್ಲೇ ಸೌಲಭ್ಯ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ, ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಹೇಳಿದ್ದೀನಿ ಇಷ್ಟೇ. ಅದು ಬಿಟ್ಟು ಅದು ಬೇರೆ ತರ ಬಿಂಬಿಸ್ತಿದ್ದಾರೆ, ಇದೆಲ್ಲ ಸುಳ್ಳು. ಉಪಯೋಗ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಹಾಗೆ ಏನಾದ್ರು ವ್ಯತ್ಯಾಸ ಆದರೂ ನಾನು ನಾನೇ ಸ್ವತಃ ಎಂ ಎಲ್ ಎ ಆಗಿ ಡಿ ಸಿ ಅವ್ರು ಕರ್ಕೊಂಡು ಹೋಗಿ ಅಲ್ಲೇ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಎಲ್ಲರನ್ನೂ ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಸೌಕರ್ಯ ಅಲ್ಲೇ ಕೊಡ್ಬೇಕಂತ ಅವರೆಲ್ಲರ ಹತ್ರ ಅಲ್ಲಿ ಮಾತಾಡಿದ್ದೆ.
ಅಲ್ಲ ಸರ್, ನಿಮ್ಮ ಪತ್ರವನ್ನು ದುರುಪಯೋಗ ಮಾಡ್ಕೊಂಡವರು ಬಿಜೆಪಿ ಸಂಪರ್ಕದಲ್ಲಿದ್ದಾರೆ, ಶಾಸಕರ ಜೊತೆಗೂ ಇದ್ದಾರೆ, ಬಿಜೆಪಿ ಸಂಪರ್ಕದಲ್ಲೂ ಇದ್ದಾರೆ ಅಂತ.
ನಾನು ಆ ಥರ ಲೆಟರ್ ಕೊಟ್ಟೇ ಇಲ್ಲಲ್ಲ, ನಾನು ಕೊಟ್ಟು ಸೌಕರ್ಯಗಳನ್ನು ಕಲ್ಪಿಸಿ ಅಂತ ಕೊಟ್ಟಿದ್ದೀನಿ. ನಿರಾಶ್ರಿತರಾಗಿದ್ದಾರೆ, ಮೂಲ ಸೌಕರ್ಯ ಇಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಅಲ್ಲಿ ಸೇತುವೆಗಳಿಲ್ಲ, ಅವ್ರಿಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಅಂತ ನಾನು ಕೊಟ್ಟಿದ್ದೀನಿ ಅಲ್ವಾ. ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ನಾನೇ ಭೇಟಿ ಮಾಡಿ ಮಾಡಿಸಿದ್ದೀನಿ. ಆಗಲ್ಲ, ಮೂಲ ಸೌಕರ್ಯ ಅಲ್ಲೇ ಕೊಡಬೇಕು ಅಂತಲೇ ನಾನು ಕೇಳಿದ್ದೀನಿ. ಅಲ್ಲಿ ರಸ್ತೆ ಮತ್ತು ಕರೆಂಟು, ಸೇತುವೆ ಎಲ್ಲವನ್ನೂ ಕೊಡ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಕ್ಲಿಯರೆನ್ಸ್, ಫಾರೆಸ್ಟ್ ಕ್ಲಿಯರೆನ್ಸ್ಗೆ ಹಾಕಿದ್ದೀವಿ, ಈಗ ಇದಕ್ಕೂ ಹಾಕಿದ್ದೀವಿ. ಖಂಡಿತ ಅದು ಅಲ್ಲೇ ಮಾಡ್ಕೊಡ್ತೀವಿ. ಅವ್ರಿಗೆಲ್ಲೂ ಒತ್ತುವರಿ ಮಾಡಿ ಕಳಿಸುವಂತ ಪ್ರಶ್ನೆ ಇಲ್ಲ.
ಮಾಡ್ತಾ ಇದ್ದಾರೆ. ಈಗ ಆರೋಪ ಮಾಡ್ದಾಗೆ ಕಳ್ತನ ಮಾಡಿದವರಿಗೆ ಅದು ಸಣ್ಣವನೋ ದೊಡ್ಡವನೋ ಕೇಸು ಡ್ರಾ ಎಲ್ಲ ಒಟ್ಟಿಗೆ ಹಾಕಿರ್ತಾರೆ. ಅದರಲ್ಲೇನು ನಮಗೆ ಕಮ್ಮಿ ಇವ್ರಿಗೆ ಜಾಸ್ತಿ ಏನು ಹಾಕಲ್ಲ. ಅದನ್ನ ಆರೋಪ ಏನಿದೆ ಅದ್ರ ಬಗ್ಗೆ ಅವ್ರು ತನಿಖೆ ಮಾಡ್ತಾ ಇದ್ರೆ ಅದಕ್ಕೆ ತನ್ನದೇ ಆದಂಥ ಒಂದು ಸಿಸ್ಟಮ್ ಇದೆ. ನಾವು ರಾಜಕಾರಣಿಗಳು ರಾಜ್ಯದ ಜನರ ಬಗ್ಗೆ ಮಾತಾಡೋಣ.
ತೋರಿಸ್ತೀನಿ ಅಂತ ಹೇಳಿದ್ರೆ ಇನ್ನೂ ಅಲ್ಲಿ ಪೆನ್ಡ್ರೈವ್ ಅಂತ ತೋರಿಸಿದ್ರು, ಆ ಪೆನ್ಡ್ರೈವ್ ಏನೂ ಇಲ್ಲ, ಅದು ಅದು ತುಷ್ಪಟಕೆ ಆಗಿದೆ. ನೋಡಿ, ಇದು ಗಂಭೀರವಾದಂತ ಆರೋಪ ಇದು. ಇದನ್ನ ಖಂಡಿತವಾಗಿ ರಾಜ್ಯ ಸರ್ಕಾರ ನಾವು ಬಿಡೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಬಿಜೆಪಿಯವರು ಬೇಟಿ ಬಚಾವೋ ಅಂತ ಏನು ಹೇಳ್ತಾ ಇದ್ರಲ್ಲ, ಒಂದು ನೇಹ ಕೊಲೆ ಆಗಿದ್ನ ಯಾರೋ ಮಾಡಿದ್ನ ಕಾಂಗ್ರೆಸ್ ಮೇಲೆ ಹೊರಿಸಿದ್ರಲ್ಲ, ಇವತ್ತು ಒಬ್ಬ ಎಂ ಪಿ ಎಂ ಪಿ ಆಗಿದ್ದಂತ ಮಾಜಿ ಎಂ ಪಿ ಆಗಿದ್ದಂತವನು, ಇವಾಗ ಎಂ ಪಿ ಆದಂತವನು ಒಳ್ಳೆ ಇದ್ರಲ್ಲಿ ಇದ್ದಂತವ್ರು ಮಾಡಿದಾರಲ್ಲ, ಅವನ ಮೇಲೆ ಕ್ರಮ ತಗೊಳ್ಳಿ. ಈಗ ಇವನು ಹೇಳ್ತಿತ್ತಲ್ಲ ಯಾರು ಯತ್ನಾಳು, ನಾವು ಹಂಗ್ ಮಾಡ್ರಿ, ನೀವು ಅದಕ್ ತರ್ರಿ, ಗುಂಡು ಹೊಡಿಯತ್ ತರ್ರಿ, ಇದ್ ತರ್ರಿ ಅಂದ, ಅವೆಲ್ಲ ತರ್ಬೋದಲ್ಲ. ಈ ತರ ಕೇಳ ಇದ್ದವ್ರೆ ಒಬ್ರು ಪಿಟಿಕಂದಿಲ್ಲ, ಒಬ್ರು ಬಿಜೆಪಿ ಮಾತಾಡಿಲ್ಲ, ಸಿಬಿಐ ಕೇಳಿಲ್ಲ. ಎಲ್ಲರಿಗೂ ಸಿಬಿಐ ಕೇಳೋರಲ್ಲ. ಈಗ ನೇಹ ಕೊಲೆ ಸಿಬಿಐ ಕೇಳ್ತಾ ಇದಾರಲ್ಲ, ಇವ್ರು ಯಾಕೆ ಕೇಳ್ತಾ ಇಲ್ಲ? ಕೊಡ್ರಿ ಸಿಬಿಐ ಅಂತ ಹೇಳ್ಬೋದಲ್ಲ, ಯಾರು ಬಾಯಿ ಬಿಡ್ತಾ ಇಲ್ಲ. ಅಂದ್ರೆ ಸೌಜನ್ಯ ಕೊಲೆ ಕೇಸ್ ಆಯ್ತು ಧರ್ಮಸ್ಥಳದಲ್ಲಿ, ಅದ್ರ ಬಗ್ಗೆ ಪಿಟಕಂದಿಲ್ಲ ಯಾರು ಈ ಬಿಜೆಪಿಯವರು. ನೇಹ ಕೊಲೆ ಮಾತ್ರ ಮುಸ್ಲಿಮರು ಕೊಲೆ ಮಾಡಿದ್ರೆ ಮಾತ್ರ ಅದು ಕಾಂಗ್ರೆಸ್ನವ್ರ ಬಲೆ ಮೇಲೆ ಬರುತ್ತೆ ಅಷ್ಟೇ. ನೇಹ ಕೊಲೆ ಮಾಡಿದ್ರಲ್ಲ ಹಿಂದೂಗಳು ಪಾಪಿಗಳು, ಅವ್ರ ಬಗ್ಗೆ ಏನು ಚಕ್ರ ಎತ್ತಿಲ್ಲಲ್ಲ, ಅದನ್ನೇ ಎತ್ತಬೇಕು. ಅದನ್ನ ಎತ್ತರಿ ನೀವು, ಯಾರಾದ್ರೂ ಏನು, ಅದ್ರಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇದೆಯಾ? ಯಾವನಾದ್ರೂ ಅಷ್ಟೇ. ನೀವು ಕಾನೂನು ತರ್ರಿ, ಹೊಸ ಕಾನೂನೇ ತರ್ರಿ, ನೇಣಿಗೆ ಹಗ್ಗ ತರ್ತಿರೋ, ಗುಂಡು ಹೊಡೆಯ ತರ್ತಿರೋ, ಎಲ್ಲರೂ ಸೇರಿ ಹೊಸ ಪಾರ್ಲಿಮೆಂಟ್ ತನ್ನಿ. ಆ ತಂದಾಗ ಗೊತ್ತಾಗತ್ತೆ ಯಾರು ಮಾಡಿದ್ರು ಏನು ಅಂತ. ಅಂದ್ರೆ ಯಾವನೋ ಮುಸ್ಲಿಂ ಮಾಡಿದ್ರೆ ಕಾಂಗ್ರೆಸ್ನವ್ರ ಮೇಲೆ ಹಾಕ್ತಿರಲ್ಲ, ನಾವು ಅವನಿಗೆ ಹೇಳಿದ್ವಾ ಕೊಲೆ ಮಾಡು ಅಂತ.